ಬಿಗ್ ಬಾಸ್ ಕನ್ನಡದಲ್ಲೇ ಅತಿ ದೊಡ್ಡ ರಿಯಾಲಿಟಿ ಶೋ. ಈ ಶೋನ ನೋಡಲು ಕೋಟ್ಯಾಂತರ ಅಭಿಮಾನಿಗಳು ಕಾತುರದಿಂದ ಕಾಯುತ್ತಿರುತ್ತಾರೆ. ಅದರಲ್ಲೂ ವೀಕೆಂಡ್ ಬಂತು ಅಂದ್ರೆ ಸಾಕು, ಕಿಚ್ಚ ಸುದೀಪ್ ಅವರು ಯಾವ ಕಾಸ್ಟ್ಯೂಮ್ ಹಾಕ್ತಾರೆ, ಈ ವಾರ ಯಾವೆಲ್ಲ ಸ್ಪರ್ಧಿಗಳಿಗೆ ತರಾಟೆಗೆ ತೆಗೆದುಕೊಳ್ಳುತ್ತಾರೆ, ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗುತ್ತೆ, ಯಾರು ಎಲಿಮಿನೇಟ್ ಆಗಿ ಮನೆಗೆ ಹೋಗ್ತಾರೆ ಎಂದು ಕುತೂಹಲದಿಂದ ವೀಕ್ಷಕರು ಕಾಯ್ತಿರ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಮೊದಲನೇ ಕಿಚ್ಚನ ಪಂಚಾಯಿತಿ ಶುರುವಾಗಲಿದೆ. ಶುರುವಿನಿಂದಲೇ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಬಂದಿರೋ ಈ ಸೀಸನ್ನಲ್ಲಿ ಮೊದಲನೇ ವಾರ ಯಾರು ಎಲಿಮಿನೇಟ್ ಆಗಿ ಮನೆಗೆ ಹೋಗ್ತಾರೆ ಎಂದು ನೋಡಬೇಕು. ಇನ್ನ ಈ ಬಾರಿ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಮಲ್ಲಮ್ಮನ ಪರ ನಿಂತು ಅಶ್ವಿನಿ ಗೌಡ ಅವರಿಗೆ ಗ್ರಹಚಾರ ಬಿಡಿಸಿದ್ದಾರೆ. ಹಾಗಾದ್ರೆ ಬನ್ನಿ, ಅಶ್ವಿನಿ ಗೌಡ ಮಾಡಿದ ಯಾವ ತಪ್ಪಿಗೆ ಕಿಚ್ಚ ಸುದೀಪ್ ಅವರು ಕೋಪಗೊಂಡಿದ್ದಾರೆ, ಯಾವ ವಿಚಾರಕ್ಕಾಗಿ ಮಲ್ಲಮ್ಮ ಅವರ ಸಪೋರ್ಟ್ಗೆ ನಿಂತಿದ್ದಾರೆ ಎನ್ನುವ ವಿಷಯವನ್ನು ತಿಳಿಸಿಕೊಡುತ್ತೇನೆ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಬಂದಿರೋ ಈ ಸೀಸನ್ ಆರಂಭದಲ್ಲೇ ಮೊದಲ ದಿನವೇ ಶಾಕಿಂಗ್ ಅಂತೆ ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಆಚೆ ಹೋಗಿದ್ದಾರೆ. ಇನ್ನ ಈ ಸೀಸನ್ ನಲ್ಲಿ ಹಿರಿಯ ರೀಲ್ಸ್ ಸ್ಟಾರ್ ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದು ಎಲ್ಲರಿಗೂ ಆಶ್ಚರ್ಯ ಮೂಡಿಸಿದೆ. ಹೌದು, ಹಿಂದೆ ಎಂದು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ವಯಸ್ಸಾದ ಸ್ಪರ್ಧಿಗಳನ್ನು ಕರೆಸುತ್ತಿರಲಿಲ್ಲ. ಆದರೆ ಇದೇ ಮೊಟ್ಟ ಮೊದಲ ಬಾರಿಗೆ ಮಲ್ಲಮ್ಮ ನನ್ನ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆಗೆ ಕಳಿಸಿದ್ದು ಬಿಗ್ ಬಾಸ್ ವೀಕ್ಷಕರಿಗೂ ಹಾಗೂ ಬಿಗ್ ಬಾಸ್ನ ಸ್ಪರ್ಧಿಗಳಿಗೂ ತುಂಬಾನೇ ಶಾಕ್ ಕೊಟ್ಟಿದೆ. ಹೀಗಿರುವಾಗ ಮಲ್ಲಮ್ಮನ ವಿಚಾರವಾಗಿ ಅಶ್ವಿನಿ ಗೌಡ ಹಾಗೂ ಒಂಟಿ ಟೀಮ್ನಲ್ಲಿ ಇದ್ದ ಉಳಿದ ಸ್ಪರ್ಧಿಗಳಿಗೆ ಕಿಚ್ಚ ಸುದೀಪ್ ಅವರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹೌದು, ಈ ಬಾರಿ ವಿಭಿನ್ನವಾಗಿ ಮೊದಲ ವಾರವೇ ಫಿನಾಲೆ ಕಂಟೆಂಡರ್ ಎಂದು ಆಯ್ಕೆ ಮಾಡಬೇಕಾಗಿತ್ತು. ಹೀಗಿರುವಾಗ ಒಂಟಿ ತಂಡದಲ್ಲಿದ್ದ ಅಶ್ವಿನಿ ಗೌಡ, ಧ್ರುವಂತ್, ಜಾನ್ವಿ, ಧನುಷ್, Cockroach ಸುಧೀರ್ ಅವರು ಮಲ್ಲಮ್ಮ ತುಂಬಾ ಹಿರಿಯರು, ಅವರಿಗೆ ಟಾಸ್ಕ್ ಆಡುವುದು ಕಷ್ಟ ಆಗಬಹುದು ಎನ್ನುವ ಕಾರಣನ ಕೊಟ್ಟು ಫಿನಾಲೆ ಕಂಟೆಂಡರ್ ಆಗಿ ಆಯ್ಕೆ ಮಾಡಿದ್ದರು. ಇದೇ ವಿಚಾರವಾಗಿ ಕಿಚ್ಚ ಸುದೀಪ್ ಅವರು ಕಿಚ್ಚನ ಪಂಚಾಯಿತಿಯಲ್ಲಿ ಮಾತನಾಡಿದ್ದಾರೆ. ಹೌದು, ಒಂಟಿ ಟೀಮ್ನಲ್ಲಿ ಇರುವ ಅರಸ ಅರಸಿಯರಿಗೆ ಚಳಿ ಬಿಡಿಸಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಅರಸ ಅರಸಿಯರೇ, ನೀವೇನು ಇಲ್ಲಿ ಬಿಗ್ ಬಾಸ್ ಟ್ರೋಫಿನ ಗೆಲ್ಲೋಕೆ ಬಂದಿದ್ದೀರಾ ಅಥವಾ ಮಲ್ಲಮ್ಮನ ಗೆಲ್ಲಿಸೋಕೆ ಬಂದಿದ್ದೀರಾ ಎಂದು ಒಂಟಿ ತಂಡದ ಸ್ಪರ್ಧಿಗಳಿಗೆ ಪ್ರಶ್ನೆ ಮಾಡಿದ್ದಾರೆ.
ಇದಕ್ಕೆ ರಾಜಮಾತೆ ಎಂದು ತಾವೇ ಬೀಗುತ್ತಿದ್ದ ಅಶ್ವಿನಿ ಗೌಡ ಅವರು ಕಿಚ್ಚ ಸುದೀಪ್ ಅವರಿಗೆ ಮುಂದೆ ಯಾವ ಯಾವ ಟಾಸ್ಕ್ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಕಷ್ಟವಾದ ಟಾಸ್ಕ್ ಬಂದರೆ ಅವರು ತುಂಬಾ ಹಿರಿಯರಾಗಿದ್ದರಿಂದ ಅವರಿಗೂ ಕಷ್ಟ ಎನಿಸಬಹುದು, ನಮ್ಮ ಟೀಮ್ ಕೂಡ ಸೋಲಬಹುದು ಎನ್ನುವ ಒಂದೇ ಉದ್ದೇಶಕ್ಕೆ ನಾವು ಮಲ್ಲಮ್ಮ ಅವರನ್ನ ಫಿನಾಲೆ ಕಂಟೆಂಡರ್ ಆಗಿ ಆಯ್ಕೆ ಮಾಡಿದ್ವಿ ಎಂದು ಹೇಳುತ್ತಾರೆ. ಇದಕ್ಕೆ ಕಿಚ್ಚ ಸುದೀಪ್ ಅವರು ಹಾಗೆ ನೋಡಿದ್ರೆ ಬಿಗ್ ಬಾಸ್ ಕೊಟ್ಟ 4ನೇ ಟಾಸ್ಕ್ನಲ್ಲಿ ಮಲ್ಲಮ್ಮ ಅವರೇ ಎಲ್ಲರಿಗಿಂತ ಅದ್ಭುತವಾಗಿ ಆಡಿದ್ದಾರೆ. ಎಲ್ಲರ ಜೊತೆ ಮಾತನಾಡುತ್ತಾ ಎಲ್ಲ ವಿಚಾರದಲ್ಲೂ ಆಕ್ಟಿವ್ ಆಗಿ ಇದ್ದಾರೆ. ಹಾಗೆ ನೋಡಿದ್ರೆ ನೀವು ಹಾಗೆ ಜಾನ್ವಿ ಅವರು ಯಾವ ಟಾಸ್ಕ್ನಲ್ಲೂ ಕೂಡ ಭಾಗವಹಿಸಲಿಲ್ಲ. ನೀವೆಲ್ಲರೂ ಕೂಡ ಬಿಗ್ ಬಾಸ್ ಮನೆಗೆ ಗೆಲ್ಲೋಕೆ ಅಂತ ಹೋಗಿದ್ದೀರಾ. ಒಂದು ಸೇಫ್ ಹಾಗೂ ಆಪರ್ಚುನಿಟಿ ಬಂದಾಗ ತಾವು ಗೆಲ್ಲೋದನ್ನ ನೋಡ್ಬೇಕು ಹೊರ್ತು ಬೇರೆಯವರನ್ನ ಸೇವ್ ಮಾಡುವುದಾದರೆ ನೀವು ಬಿಗ್ ಬಾಸ್ ಮನೆಗೆ ಯಾಕೆ ಹೋಗಿದ್ದೀರಾ? ಇಲ್ಲಿ ತಂಡ ಅನ್ನುವುದು ಎಷ್ಟು ಇಂಪಾರ್ಟೆಂಟ್ ಇದೆಯೋ ಅದೇ ರೀತಿ ನಿಮ್ಮ ಗೆಲುವು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನೋಡೋದಾದ್ರೆ ಚಂದ್ರಪ್ರಭಾ ಹಾಗೂ ಸತೀಶ್ ಅವರು ತೆಗೆದುಕೊಂಡ ನಿರ್ಧಾರದಲ್ಲಿ ನನಗೆ ಖುಷಿನೇ ಇದೆ. ಅವರಿಬ್ಬರು ಬುದ್ಧಿವಂತರು, ಬಿಗ್ ಬಾಸ್ನ ಗೆಲ್ಲೋಕೆ ಅಂತಾನೆ ಬಂದಿದ್ದಾರೆ. ಅದಕ್ಕೆ ಅವರಿಗೆ ಕೊಟ್ಟಿರೋ ಆಪರ್ಚುನಿಟಿನ ಸೀಕ್ರೆಟ್ ಆಗಿ ನಿಭಾಯಿಸಿ ಏನೂ ಕಷ್ಟಪಡದೆ ಫಿನಾಲೆ ಕಂಟೆಂಡರ್ ಆಗಿ ಆಯ್ಕೆಯಾದರು. ಇದು ಒಬ್ಬ ಸ್ಟ್ರಾಂಗ್ ಸ್ಪರ್ಧಿಗಳಿಗೆ ಇರುವಂತಹ ಲಕ್ಷಣ. ನಿಮ್ಮ ಪ್ರಕಾರ ಹಾಗಾದ್ರೆ ಮಲ್ಲಮ್ಮ ಅವರು ವಿ ಕಂಟೆಂಡರ್, ಅವರಿಗೆ ಏಜ್ ಆಗಿರಬಹುದು, ಆದರೆ ನಿಮ್ಮೆಲ್ಲರಿಗಿಂತ ಅತ್ಯುತ್ತಮವಾಗಿ ಆಟವನ್ನು ಆಡುತ್ತಾ ಬರುತ್ತಿದ್ದಾರೆ. ಎಲ್ಲದಕ್ಕೂ ಬಿಗ್ ಬಾಸ್ ಮನೆಯ ರಾಜಮಾತೆ ನಾನು ಎಂದು ಹೇಳ್ತಾ ಇರ್ತೀರಾ. ನಾನು ಈ ಮನೆ ರಾಜಮಾತೆ, ನಾನೇ ಫಿನಾಲೆ ಕಂಟೆಂಡರ್ ಆಗಿ ಹೋಗ್ತೀನಿ ಎಂದು ನಿಮ್ಮ ಬಾಯಲ್ಲಿ ಯಾಕೆ ಬರಲಿಲ್ಲ? ಯಾಕೆ ನಿಮಗೆ ಈ ಬಿಗ್ ಬಾಸ್ ಟ್ರೋಫಿ ಗೆಲ್ಲಲು ಇಷ್ಟ ಇಲ್ವಾ ಎಂದು ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡ ಹಾಗೂ ಒಂಟಿ ಟೀಮ್ನ ಸ್ಪರ್ಧಿಗಳಿಗೆ ತರಾಟೆ ತೆಗೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಜಂಟಿ ಟೀಮ್ನಲ್ಲಿ ಇದ್ದ ಗಿಲ್ಲಿ ಹಾಗೂ ಕಾವ್ಯ ಪರ ನಿಂತು ಕೂಡ ಕಿಚ್ಚ ಸುದೀಪ್ ಅವರು ವಾಯ್ಸ್ ರೇಸ್ ಮಾಡಿದ್ದಾರೆ. ಈ ಒಂದು ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಹಾಗೆ ಇನ್ನಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡಿ ಮೊದಲು ನೋಟಿಫಿಕೇಶನ್ ನಿಮ್ಮದಾಗಿಸಿಕೊಳ್ಳಿ. ಧನ್ಯವಾದಗಳು.